ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಸ್ವಚ್ಛ ಪರಿಸರದ ನಿರ್ಮಾಣದಲ್ಲಿ ಸಂಡೇ ಫಾರ್ ಸೋಷಿಯಲ್ ವರ್ಕ್ನ ಪರಿಶ್ರಮ ಎಲ್ಲರಿಗೂ ಮಾದರಿ. ಅಮರೇಗೌಡ ಮಲ್ಲಾಪುರ. ಸಿಂಧನೂರು ನಗರದ ಕ್ಷೇತ್ರ ಸಮೂಹ ಸಂಪನ್ಮೂಲ ಕೇಂದ್ರ ಬಿಆರ್ಸಿ ಆವರಣದಲ್ಲಿ ರಾಷ್ಟ್ರೀಯ ಯುವ ದಿನ ಸ್ವಾಮಿ ವಿವೇಕಾನಂದರ ಜಯಂತಿಯ ಅಂಗವಾಗಿ ಅಭಿನಂದನ್ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮಸ್ಕಿ ಹಾಗೂ ವನಸಿರಿ ಫೌಂಡೇಶನ್ ರಾಯಚೂರು ಸಹಯೋಗದಲ್ಲಿ ನೂರ ಎಂಬತ್ನಾಲ್ಕನೇ ಸಂಡೇ ಫಾರ್ ಸೋಷಿಯಲ್ ವರ್ಕ್ ಅಭಿಯಾನದ ಮೂಲಕ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಸಿಂಧನೂರು ಕ್ಷೇತ್ರ ಸಮನ್ವಯಾಧಿಕಾರಿಗಳು ಬಸವಲಿಂಗಪ್ಪನವರು, ಬಿಆರ್ಪಿಗಳಾದ ರವಿ ಪವಾರ್ ಸರ್, ಅಭಿನಂದನ್ ಸಂಸ್ಥೆಯ ಸಂಸ್ಥಾಪಕ ರಾಮಣ್ಣ ಹಂಪರಗುಂದಿ, ಆದೇಶ ನಿರ್ದೇಶಕರು, ಶಿಕ್ಷಕರ ಸಂಘ ಶಿಕ್ಷಕರ ಸಂಘದ ಸಂಘಟನಾ ಕಾರ್ಯದರ್ಶಿ ಹುಸೇನ್ ಬಾಷಾ, ವನಸಿರಿ ಫೌಂಡೇಶನ್ ಮಸ್ಕಿ ತಾಲೂಕು ಅಧ್ಯಕ್ಷ ರಾಜು ಬಳಗಾನೂರ, ಅಭಿನಂದನ್ ಸಂಸ್ಥೆಯ ಸದಸ್ಯರಾದ ಮಲ್ಲಿಕಾರ್ಜುನ ಬಡಿಗೇರ, ಕಿಶೋರ ಯಂಕಪ್ಪ, ವನಸಿರಿ ಫೌಂಡೇಶನ್ ಸದಸ್ಯರಾದ ಮುದುಕಪ್ಪ ಹೊಸಳ್ಳಿ ಕ್ಯಾಂಪ್ ಉಪಸ್ಥಿತರಿದ್ದರು. Online T V desk bureau Salman.
ಒಂದು ವನಶ್ರೀ ಫೌಂಡೇಶನ್ದ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಅಮರೇಗೌಡರವರೇ ಹಾಗೂ ಅಭಿನಂದನಾ ಸ್ಫೂರ್ತಿಧಾಮ ಮಸ್ಕಿ ಪದ ಅಧ್ಯಕ್ಷ ರಾಮಣ್ಣ ಸಂಪ ಹಂಪರಗುಂದಿಯವರೇ ಮತ್ತು ವೇದಿಕೆ ಮೇಲೆ ನಮ್ಮ ಬಿ ಆರ್ ಪಿ ಮಿತ್ರರಾದ ರವಿ ಪವಾರ್ ಅವರೇ, ಪ್ರಾಥಮಿಕ ಶಾಲಾ ನಿರ್ದೇಶಕರಾಗಿರ್ತಕ್ಕಂಥ ಆದೇಶರವರೇ, ವೇದಿಕೆ ಮೇಲೆ ಎಲ್ಲರೂ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ. ಯಾಕಂದರೆ ಭಾಳ ಯಾಕಂದರೆ ಶ್ರಮ ಜೀವನ ಮೂಲ ಶಿಕ್ಷಣವನ್ನು ಕಲ್ ಗಾಂಧೀಜಿಯವರ ಒಂದು ಆಸೆ ಏನಾಯಿತು, ವಿದ್ಯಾರ್ಥಿಗಳಿಗೆ ಮೂಲ ಶಿಕ್ಷಣವನ್ನು ಕೊಡಬೇಕು, ಕಷ್ಟ ಗೊತ್ತಾಗಬೇಕಂತಕ್ಕಂಥದ್ದನ್ನು ಓದೋದ್ರ ಜೊತೆಗಾಗಿ ಕೂಡ ಈ ಒಂದು ಶಿಕ್ಷಣವನ್ನು ಕೊಡ್ತಿರ್ತಕ್ಕಂಥದ್ದನ್ನು ಭಾಳ ಅಭಿನಂದನಾರ್ಹ. ಇವತ್ತಿನ ದಿನಮಾನದಲ್ಲಿ ನಮ್ಮ ಬಿ ಆರ್ ಸಿಗೆ ಬಂದು ಒಳ್ಳೆಯ ಸ್ವಚ್ಛ ಒಂದು ಆವರಣವನ್ನು ಭಾಳ ಸ್ವಚ್ಛ ಮಾಡಿ ಭಾಳ ಅದ್ಭುತವಾಗಿರ್ತಕ್ಕಂಥ ಗಿಡಗಳನ್ನು ಕಟ್ ಮಾಡಿ ಅಲ್ಲಿ ಭಾಳ ಸುಂದರವಾಗಿ ಸುಂದರಗೊಳಿಸಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಅಭಿನಂದನಾ ಸ್ಫೂರ್ತಿಧಾಮ ಮಸ್ಕಿಯವರಿಗೂ ಅದಕ್ಕೆ ಮೂಲ ಕಾರಣಕರ್ತರಾಗಿರ್ತಕ್ಕಂಥ ಅಮರೇಗೌಡ ಮಲ್ಲಾಪುರ ಅವರಿಗೂ ಎಲ್ಲರಿಗೂ ಹೃತ್ಪೂರ್ವಕವಾದಂಥ ಅಭಿನಂದನೆ.
ಅಭಿನಂದನ್ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹಾಗೂ ವನಸಿರಿ ಫೌಂಡೇಶನ್ನ ನೇತೃತ್ವದಲ್ಲಿ ಇಂದು ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಸಿಂಧನೂರಿನ ಒಂದು ಆವರಣವನ್ನು ಸ್ವಚ್ಛ ಮಾಡೋದ್ರ ಜೊತೆಯಾಗಿ ಸ್ವಚ್ಛ ಭಾರತದ ನಿರ್ಮಾಣಕ್ಕಾಗಿ ಪ್ರಾರಂಭವಾಗಿರ್ತಕ್ಕಂಥ ಈ ಸಂಡೇ ಫಾರ್ ಸೋಷಿಯಲ್ ವರ್ಕ್ ಸೇವಾ ಕಾರ್ಯ ಯಾವುದೇ ಒಂದು ವಾರವನ್ನು ಬಿಡದೆ ನೂರ ಎಂಬತ್ನಾಲ್ಕನೇ ಒಂದು ಆವೃತ್ತಿಯನ್ನು ಹೊಂದಿದ್ದು ನಮಗೆ ಸಂಪೂರ್ಣವಾದ ಸಹಕಾರವನ್ನು ನೀಡುತ್ತಿದ್ದು ಹಚ್ಚ ಹಸಿರಿನ ಒಂದು ಕೇಂದ್ರ ಬಿಂದು ಆಗಿರ್ತಕ್ಕಂಥ ವನಸಿರಿ ಫೌಂಡೇಶನ್ನ ಮಲ್ಲಾಪುರ ಅಮರೇಗೌಡನವರು ಅಭಿನಂದನಾ ಸಂಸ್ಥೆಗೆ ಸದಾಕಾಲವು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಬಿ ಆರ್ ಸಿ ಸಿಬ್ಬಂದಿ ವರ್ಗದವರು ಮತ್ತು ಅಧಿಕಾರಿಗಳು ಕೂಡ ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ವಿಶೇಷವಾಗಿ ಇವತ್ತು ಸ್ವಾಮಿ ವಿವೇಕಾನಂದರವರ ಜಯಂತಿಯ ಅಂಗವಾಗಿ ಈ ಒಂದು ಆವರಣವನ್ನು ಸ್ವಚ್ಛ ಮಾಡಿದ್ದೀವಿ. ತಮ್ಮೆಲ್ಲರ ಸಹಕಾರಕ್ಕೆ ಅನಂತ ಕೋಟಿ ನಮನಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.